ನಮಸ್ಕಾರ ಎಲ್ಲರಿಗೂ, ಶುಭ ಶುಕ್ರವಾರ. ಇವತ್ತು ಸಂಜೆ ಹತ್ತು ಗಂಟೆ, ರಾತ್ರಿ ಹತ್ತು ಗಂಟೆ ಆಗೋಗಿದೆ. ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣ ಏನು ಅಂತಂದರೆ, ಪ್ರತಿಯೊಬ್ಬರು ಸಾಲು ಮರದ ತಿಮ್ಮಕ್ಕ ಅವರು ತೀರೋಗಿದ್ದಾರೆ ಅಂತ ಹೇಳಿಬಿಟ್ಟು ಅವರ ಆರ್ ಐ ಪಿ ಇರ್ಬೋದು, ಓಂ ಶಾಂತಿ ಅಂತ ಹೇಳಿ ಹಾಕ್ತಿದ್ದೀರಾ. ನೂರ ಹದಿನಾಲ್ಕು ವರ್ಷ ಬದುಕಿದ್ರು. ಮಕ್ಕಳಿಲ್ದೇ ಇರೋ ತಾಯಿ ತನ್ನ ಮಕ್ಕಳನ್ನಾಗೆ ಮರಗಳನ್ನ ಬೆಳೆಸಿರ್ತಕ್ಕಂಥವ್ರು ಮಕ್ಕಳ ದಿನಾಚರಣೆ ದಿನ ದೈವಾಧೀನರಾದರು ಅಂತ ಎಷ್ಟೋ ಜನ ವಿವಿಧ ವಿವಿಧ ಬಗೆಯಿಂದ ಅವರನ್ನ ಸ್ಟೇಟಸಲ್ಲಿ ಹಾಕ್ಕೊಳ್ತಾ ಇದ್ದೀರಾ ಅಥವಾ ಸ್ಟೋರೀಸಲ್ಲಿ ಹಾಕ್ಕೊಳ್ತಾ ಇದ್ದೀರಾ. ಬಟ್ ನನ್ನ ಸ್ವಂತ ಅಭಿಪ್ರಾಯ ಏನಪ್ಪ ಅಂತಂತಂದರೆ, ಅವರು ಸಾಲು ಮರದ ತಿಮ್ಮಕ್ಕ ಅಂತ ಪ್ರಸಿದ್ಧಿ ಆಗಿರೋದ್ರಿಂದ ಅವ್ರ ಹೆಸರಲ್ಲಿ ಇವತ್ತು ಅವರನ್ನು ಸ್ಮರಣೆ ಮಾಡೋದ್ರ ಜೊತೆಗೆ ಒಂದು ಗಿಡ ಬೆಳೆಸೋದ್ರ ಮೂಲಕ ಅವರಿಗೆ ಅಭಾರಿಯಾಗಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆ ಅಂಗಳದಲ್ಲಿ ಜಾಗ ಇರ್ಬೋದು, ಅಥವಾ ರಸ್ತೆ ಬದಿಯಲ್ಲಾಗಿರ್ಬೋದು, ಅಥವಾ ಮನೆ ಹತ್ರ ಇರ್ತಕ್ಕಂಥ ಉದ್ಯಾನವನದಲ್ಲಾಗಿರ್ಬೋದು. ಕೊನೆಗೆಲ್ಲೂ ಸಿಕ್ಕಿಲ್ಲ ಅಂದರೆ ಒಂದು ಚಿಕ್ಕ ಪಾಟಲ್ಲಾದ್ರೂ ಒಂದು ಗಿಡ ಹಾಕ್ಬಿಟ್ಟು ಅದು ದೊಡ್ಡದಾಗಿ ಬೆಳೆಯೋ ಅಷ್ಟೊತ್ತಿಗೆ ಯಾವುದಾದ್ರೂ ಫಾರೆಸ್ಟ್ಗೆ ನೀವು ಅದನ್ನು ಡೊನೇಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ನನ್ನ ಸ್ವಂತ ಅಭಿಪ್ರಾಯ. ಹಾಗೆ ಸಾಲು ಮರದ ತಿಮ್ಮಕ್ಕನವರಿಗೆ ಓಂ ಶಾಂತಿ.